ಚಾರ್ಜ್ ಐತಿ.
ಇದೆಲ್ಲ ನಂದು ಚಾರ್ಜ್ ಐತಿ.
ಹಾ
ನಿಮ್ಮ ಹೆಂಡತಿ ಏನು ಕೂನ ಕೊಟ್ಟಳ ಗಂಡಗತ್ತ.
ಹೌದು.
ಹನುಮಂತ ಶೋಧ ಮಾಡ್ಕೋತ ಹೋಗಿದ್ದ ಸೀತಾನ.
ಹೋದ.
ಅವಾಗ ಹೇಳ್ತಾಳ, ಏ ಹನುಮಂತ, ನಿನ್ನಂಥವ್ ರಾಕ್ಷಸ ಚಪ್ಪನ ತಿರುಗಲಾತ್ಯಾವ ಈ ಲಂಕಾದ ಒಳಗ,
ಹಾ ನಾನ ರಾಮತ್ ಬರ್ತಾವ, ನಾನ ಹನುಮಂತತ್ ಬರ್ತಾವ,
ನಿನ್ನಂಥವ್ ರಗಡ್ ತಿರುಗಲಾತ್ಯಾವ, ನೀನ ನನ್ನ ರಾಮನ ಕಡೆ ಮತ್ತೆ ಹೆಂಗ ಕೂನ ಹಿಡ್ಲಿ ಅಂದಳಕಿ.
ಹೆಂಗ ಕೂನ ಹಿಡಿಲಿ?
ನಾವೊಂದು ಕೂನ ಕೊಟ್ಟನಿ ರಾಮಗ, ತಗೊಂಡ್ ಬಾ ಅದನಿಲ್ಲಿ ಅಂದ್ರ ತಿಳ್ಕೊತ ನೀ ರಾಮನ ಕಡೆ ಮದಿ ಅಂತ ಹೇಳಿ ಅಂದಳಕಿ.
ಹಾ ಹೌದೌದು. ಹಾ
ಇದು ಹನುಮಂತ ಓಡಿ ಓಡಿ ಹೋತು.
ಏನ್ ಮಾಡಿದ?
ಸೀತಾ ಕೇಳತ್ತೇಳ, ರಾಮದೇವ ನಾ ಹೆಂಗ ಮಾಡ್ಲಿ, ಏನರೇ ಕೂನ ಕೊಡಂದಾಳ.
ಹಾ ಏನ್ರಿ ಕೂಡ ಕುಣಂದಾಳ?
ಅವಾಗ ಹೇಳ್ತಾನ ರಾಮ, ಹನುಮಂತ, ಸೀತಾ ಅನ್ನೋದ ಸತ್ಯ ಐತಿ, ಆಕಿ ನನಗೊಂದು ಉಂಗುರ ಹಾಕ್ಯಾಳ ಯಾನ, ಅದಕ್ಕೆ ಹೊನ್ನೆದ ಹೊನ್ನದು ಏನ ಹೊನ್ನುಂಗುರನು ಅತ್ತಾರ, ಬಿಟ್ರ ಸಿಕ್ಕೇದ ಉಂಗುರು ಅತ್ತಾರ.
ಏನ್ ಹೇಳ್ತಾನ? ಹಾ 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 ಹಣ್ಣುಂಗ್ರ ಹಣ್ಣುಂಗ್ರ ತಾರ. ಹೌದು.
ಹಂಗ ಉಂಗುರ ಒಂದು ಹಾಕ್ಯಾಳ, ಈ ಉಂಗುರ ಹೋದ ತೋರ್ಸ ಸೀತಾಗ, ಆಕಿದ ಖೂನ್ ಐತಿ ಅದ, ಆಕಿ ಕೊಟ್ಟದೈತಿ, ಆಕಿದ ಆಕಿಗೆ ಹೋದ ತೋರ್ಸ, ಅವಾಗ ನೀ ನನ್ನ ರಾಮನ ಕಡೆ ಅಂತೇಳಿ ಕಂಡು ಹಿಡಿತಾಳ ಅಂದಾಗ ಉಂಗುರ ಹೋದ ಕೊಟ್ಟ.
ಕೂನ ಹಿಡಿತಾಳ. ಹಾ ಆಕೆ ಕೊಟ್ಟದ್ದೈತಿ ತೋರ್ಸ. ಹಾ ಹಾ ಹಾ
ಅವಾಗ ಹೇಳ್ತಾಳ, ಓ ನನ್ನ ರಾಮನ ಕಡೆದವ ಬಂದದಿ, ಏನು ನಿನಗ ಬರುದಾರಿ ಎಲ್ಲ ಹೇಳ್ತಾನಂದಳ ಯಾರ?
ಹಾ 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 ಹಾ
ಸೀತಾ. ಈಗಾದ್ರೂ ಸಹಿತ ಕೂನ ಕೊಡ್ತಾರ, ಹಾಕ್ತಾರ ಉಂಗುರ.
ಹಾಕ್ತಾರು.
ಕರೆ ಇದು ಮಾಡೋದೇನ ಕಾಮಗಿಟ್ಟೋಳು ಗಂಡ ಅಲ್ರಿ ಇದು.
ಈ ಗಂಟ ಬೇರೆ ಐತಿದು.
ಇದು ಚಟಕ ಬಿದ್ದ ದಾರು ಅಂಗಡಿಯಾಗ ಇಟ್ಟು ಕುಡುದು.
ಹಾ
ಅದಕ್ಕೆ ಈಗ ಏನು ಮಾಡ್ಯಾರು, ಮೂರ್ನೂರು ರೂಪಾಯ್ದು ಒಂದು ಗಡಿಯಾಳ, ದೋನ್ಶೆ ರೂಪಾಯಿ ಸೂಟ, ನೂರು ರೂಪಾಯಿ ಬೂಟ, ಮುಗಿತ.
ಏನ್ ಮಾಡ್ಯಾರ? ಹಾ ಹಾ ಹಾ
ಇಟ್ಟು ರೂಪಾಯಿ ಇಟ್ಟ ಕಿಮ್ಮತ್ತದವದ ನೀವು ಇಟ್ರ ಮ ಇಟ್ರದ ನೂರು ರೂಪಾಯಿ ಬೂಟ, ದೋನ್ಶೆ ರೂಪಾಯಿ ಸೂಟ, ಮೂರ್ನೂರು ಗಡಿಯಾಳ.
ಅಟ್ಟನವ ಅದ ನೀವು. ಹಾ ಹಾ
ಈಗ ಹಾಕ್ಯಾರ ನೋಡ್ರಿ, ಪಕ್ಕಾ ಗೋಲ್ಡನು ಇಲ್ಲದ.
ಹಾ
ಈಗ ಹಾಕೊಂಡನ್ಲ ಗಡಿಯಾಳ, ಪಕ್ಕಾ ತಗಡದ ಸುತ್ತಕೊಂಡು ಬಂದಾನ್ರಿ ಇವ.
ಹಾ ಬರೋಬ್ಬರಿ ಐತ್ಲ.
ಮತ್ತೆ ಹೇಳ್ತಾನ್ರಿ, ಕೊಳ್ಳಾಗ ತಾಳಿ ಕಟ್ಟೇನಿ, ಏ ಹುಚ್ಚಪ್ಯಾಲಿ, ಕೊಳ್ಳಾಗ ತಾಳಿ ಕಟ್ಟಬಾ, ನನ್ನ ಕಾಲಾಗ ಕಾಲುಂಗ್ರ ಹಾಕಬಾ ಅಂತ ಹೇಳಿ ಫೋನದು ಹಚ್ಚಿ ಟಪಾಲದು ಹಾಕೇನಿ ನಿನ್ನ ಊರಿಗೆ.
ಏನ್ ಹೇಳ್ತಾನ? ಹಾ ಅವನ ಹೇಳ್ತಾನಲ್ಲ, ಆಕಿನ ಹೋಗಿ ನೋಡ್ಲಾಕ ಹೋದ್ನ ಆಕಿ ಮನಿ ತಕಾತ.
ಏನಂತ ಹೇಳಿ? ಹಾ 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 ಆಕಿ ಮನಿ ತಕ ನೋಡ್ಲಕ್ ಹೋಗಿ ನಾ ತಾಳಿ ಕಟ್ಟಿ ಕಟ್ಕೊಂಡು ತೊಗೊಂಬಂದನ್ರಿ ಆಕಿನ ಮನೆಗೆತ್ತು.
ಹಾ ಆಕಿನ ತಂದ. ಹಾ ಹಾ ಭಾಳ ದುಡ್ಸ್ಯಾನತ್ ಮತ್ತ.
ಭಾಳ ದುಡ್ಸ್ಯಾನತ್ತ.
ಹಾ
ಇವ್ ತಂದು ಕೊಟ್ಟಾಗ ಅಟ್ಟ ಸಂತಿ ಮಾಡ್ತೀವತ್ರ ನಾವು ಮನ್ಯಾಗ.
ಹಾ ಹಾ ಹಾ
ನನ್ನ ಕೈಯಾಗಿನ ಆಳದೀನಿ
ಹಾ ಸೋಮ ಕಾ ಕೈ ಚೀಲ ಕೈ ಚೀಲ ಹೊಡ್ದಾಗ ಹಾ ತುಗ.
ಸೋಮ, ಏ ಸಂತಿ ಆಗೈತಿವ, ಗೂಟಿನ್ಯಾಗಿನ ಪಿಸಿವು ಬತ್ತ ಇವನ ಕೈಯಾಗ, ಸಕ್ಕರೆ ಆಗೈತಿವ, ಸುಮ್ಮ ತಗೊಂಡು ಬರೋದ ನಾಯಿ ಕುನ್ನಿಗತ್ಲೆ.
ಹಾ ಓಡಿ ಹೋಗಿ ತೊಗೊಂಬರುದ. ಹಾ ಹಾ
ಯಾವುದೋ ಊರ ಅಂದ ಬಂದ ನಿನ್ನ ಮನ್ಯಾಗ ನಿತ್ತ ನಿನ್ನ ಮೇಲೆ ಕಾರ್ಬಾರ ಮಾಡ್ತಾನಂದ್ರ ಏನ ನೀ ದೊಡ್ಡವ ಏನ್ ನಾ ದೊಡ್ಡಕ್ಯೋ?
ಹಾ ಹಾ ಇವ್ ಹೆಂಗ್ ದೊಡ್ಡ ಅವ?
ಮನಿ ಮಾಲಕರು ನಾವ, ಹೊರಗ ನಾಲಾಯ್ಕರು ನೀವು.
ಖರೆ ನಿನ್ನ ನೋ ನಿನ್ನ ನೋಡ್ಲಾಕ ಬರ್ತಾನತ್ತವ.
ನಾನು ನೋಡ್ಲಕ್ ಯಾಕೆ ಬರ್ತಿದ್ದಿ? ದೊಡ್ಡವ ಇದ್ದಿಲೇ, ದೊಡ್ಡವದಿಲ್ವೋ?
ಅವನ ಕೇಳವನ. ಹಾ
ನೀನಾಗೆ ನನ್ನ ಮನೆಗೆ ಬರಬಾರ್ದ, ನಾನಾಗೆ ನಿನ್ನ ಮನೆಗೆ ಬಂದೀನಿ ಅಂದ್ರ ನೀ ದೊಡ್ಡವ.
ಹೌದ್ ಮತ್ತ. ಹಾ ನೀ ದೊಡ್ಡವ. ಹೌದ್.
ನೀ ಹಂಗಿಲ್ಲಪ್ಪ, ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ಬುತ್ತಿ ಕಟ್ಕೊಂಡು ಮಸಬಿನಾಳ ವಿದ್ಯಾನ ನನಗೆ ಬೇಕ್ರಿ ಅಂತ ಹೇಳಿ ತಿಳ್ಕೊಂಡು, ಅದು ಹೆಂಗ ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡು ನನ್ನ ಮನೆಗೆ ಬಂದ ಬಳಕ ಒಳಗ ಮನ್ಯಾಗ ಕೂತ್ಕೊಂಡ ನಾ ಎಸ್ ಅಂದಾಗ ಹೊರಗೆ ಇವಂದು ಎಸ್.
ಇಲ್ಲ ಒಂದ್ ಜೀಪ್ ಮಾಡ್ಕೊಂಡ ರೊಟ್ಟಿ ಕಟ್ಕೊಂಡ. ಹಾ ಹಾ ಹೆಂಗ? ಹಾ ಇಲ್ಲಾಂದ್ರ ಅವಲಕ್ಕಿನೂ ಇಲ್ಲ, ಚಾನೂ ಇಲ್ಲ.
ಹಂಗಿಲ್ರಿ ಅದ. ಒಳಗ ನಾವ್ ಎಸ್ ಅಂದಾಗ ನಿಂದು ಹೊರಗೆ ಎಸ್ ಇರ್ಲಿಕ್ಕಂದ್ರನ ಪೀಚೆ ಸರ್ಕೋ ಗಾಡಿ ಲೇಕೆ ತೀರ ಗರ್ಕೋ ಕೇಳಲೆ ಬಾಡ್ಕೋ ಗೊತ್ತಾನ ಹೆಂಗ ನೋಡ ಮನ್ಯಾಗ ಮುತ್ಯ ಸತ್ತಂಗ.
ಹಾ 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 ಬಾಡ್ಕೋ ಇದು ಇದು ಬಾಡ್ಕೋ ಸಮಾಧಾನ ಐತಿ, ಇದಕ್ಕೆ ನನ್ ಬೇಡ, ಇದು ಸಮಾಧಾನ ಐತಿ ಅದು.
ಹಾ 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 ಅದು ಸೂರು ಬಡಿ ಬಾಡ್ಕೋ ಐತಿ ನೋಡ್ರಿ ಇವ್ರ ಮೇಳದಾಗ.
ಹಾ
ಏನು ಹೇಳತೈತ್ಯೋ ಏನು ಕೇಳದ್, ಮೊದಲು ಕಣ್ಣು ತೆರೆದು ಹಾಡೋದು ಕಲಸಂಗ.
ಹಾ ಹಾ ಹಾ
ಕಣ್ಣು ಮುಚ್ಚಿ ಹಾಡ್ಲತ್ತೇನು ಒತ್ತಾಟಿಗೆ.
ಹಾ ಅದಕ್ಕೆ ಹೇಳ್ತಾನು, ಮಳಿ ಕಂದ ಹಾಕೈತಿ ಅಂದ್ರ ಅವಾಗ ನಕ್ಷತ್ರ ಹೆಣ್ಣಾಗಿರ್ತಾವತ್ತ ಆ ಟೈಮ್ದಾಗ.
ಏನತ್ರಿ? ಹಾ ಹಾ ಏ ತಳದಾಗ ಇರ್ಲಾಕನ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವವ.
ಮೊದಲ ಹೆಣ್ಣದಾವ.
ಚಂದ್ರನ ಹೆಂಡ್ರದಾರ ಅವ್ರ.
ಹಾ
ಇಪ್ಪತ್ತೇಳು ಹೆಂಗ ದಕ್ಷ ಬ್ರಹ್ಮನ ಮಕ್ಕಳ ಒಳಗೆ ಇಪ್ಪತ್ತೇಳು ಮಂದಿಗೆ ಚಂದ್ರಾಮಗ ಕೊಟ್ಟ ಲಗ್ನ ಮಾಡಿದ ದಕ್ಷ ಬ್ರಹ್ಮ.
ಹಾ ಹಾ ಹಾ
ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ. ಅವು ಇರುವಾಗ ಹೆಣ್ಣದಾವ.
ಹೆಣ್ಣದಾವ.
ನಡಬಾರಕ ಬಂದ್ಯಾಕೆ ಹೆಣ್ಣಾಗ್ತಾವು?
ಹಾ
ಅದ್ರೊಳಗೆ ನಿಂದ ಯಾವ್ದೈತಿ ನಕ್ಷತ್ರ?
ಇವಂದೆಲ್ಲೈತಿ?
ಈ ಒಂದು ಅಬ್ಜತ್ ನಕ್ಷತ್ರ ಅದು ಒಂದು ಬೇರೆ ಐತ್ರಿ.
ಅದು ಬೇರೆ ಐತಿ,
ಪಕ್ಕ ಹೆಣ್ಣು ಅಲ್ಲ, ಪಕ್ಕ ಗಂಡು ಅಲ್ಲ, ಸ್ತ್ರೀಲಿಂಗ ಅಲ್ಲ.
ನಡಬಾರ್ಕೈತಿ ಅದ.
ಈ ಕಡೆ ನಪುಸ್ ನೋಡು, ಲಿಂಗದೊಳಗ ಲಿಂಗ ಮೂರು ಲಿಂಗ ಅದಾವ.
ಹಾ ಯಾವ್ಯಾವ?
ಒಂದ ಸ್ತ್ರೀಲಿಂಗ, ಒಂದ ಪುಲ್ಲಿಂಗ, ಒಂದ ನಪುಂಸಕ ಲಿಂಗ.
ಹಾ ಹಾ ಹಾ
ಅಬ್ಜಿತ್ ನಕ್ಷತ್ರ ಏನ್ ಹೇಳ್ತಿ ನೋಡ, ಪಕ್ಕ ನಪುಂಸಕ ಲಿಂಗ ಐತಿ ಅದ.
ಹೌದ ಹೌದು, ಅದನ್ನ ತಗೊಂಡಿಲ್ಲ.
ಅದಕ್ಕನ ಏನ್ ಮಾಡ್ತಾರೋ, ಅಬ್ಜಿತ್ ನಕ್ಷತ್ರದೊಳಗನ ಲಗ್ನ ಠರಾಸ್ಕೋತಾರ.
ಏನ್ ಮಾಡ್ತಾರ? ಹಾ ಮುಹೂರ್ತ ಇಡ್ತಾರ.
ಯಾಕ?
ಯಾಕ?
ಪಕ್ಕ ಹೆಣ್ಣು ಇಲ್ಲ, ಪಕ್ಕ ಗಂಡು ಇಲ್ಲ, ಎರಡುತ್ರೊಳಗ ಜಮಾ ಐತಿ ಅಂದ್ರ ಅರ್ಧ ನಾರೇಶ್ವರನ ಅವತಾರ ಐತಿದ ಅಂತ ಹೇಳಿ.
ಅರ್ಧನಾರೀಶ್ವರಿ. ಹೌದು,
ಅರ್ಧ ಹೆಣ್ಣ ಅರ್ಧ ಗಂಡ ಐತಿದ, ಉಳಿದಿದ್ದೆಲ್ಲ ಹೆಣ್ಣದಾವ.
ಉಳ್ದು ಎಲ್ಲ ಹೆಣ್ಣದಾವ. ಹಾ
ಮಳಿ ಹೆಂಗ ಗಂಡ ಆಗ್ತೈತಿ?
ಹಾ ಹಾ ಹಾ
ತಟಕ ತಟಕ ಬಿದ್ದಿತ್ತು ಹೊತ್ತು ಮುಣಗುತಕ.
ಹಾ ಹಾ ಹಾ
ಎಲ್ಲಿದೋ ನೀನು ಪರದೇಶಿ ಮ್ಯಾಲ ಹೊರದೇಶಿ.
ಏ ಹಾ ಇರ್ಲಿ ಇರ್ಲಿ.
ಸುಳ್ಳ ಹೇಳತ್ತೇನ್ರಿ ಎದ್ರ ಪ್ಲೇ?
ಏನ್ ಹೇಳ್ತಾನ?
ಎಲ್ಲ ನಮ್ಮ ಅಪ್ಪ ಒಟ್ಟ ಅವ್ವನ ನಂಬಬಾರ್ದತ್ರಿ, ಅಪ್ಪನ ನಂಬಬೇಕತ್ರಿ ಜಗತ್ತಿನೊಳಗ.
ಹಾ ಹಾ ಹಾ
ಇರ್ಲಿ, ಅಪ್ಪನ ನಂಬಬೇಕ, ನಂಬುನುಲ.
ಹಾ ಹೌದು.
ಅಪ್ಪನ ಇದ್ರ ಎಂಥವಿರ್ಬೇಕು?
ಎಂತವ?
ಜನ್ಮ ಕೊಟ್ಟ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕು.
ಹಾ
ಅಂತ ಅಪ್ಪನ ಪಾದ ತೊಳೆದ ನೀರು ಕುಡಿನು ಜಗದಾಗ.
ಕುಡೀರ್ಲ.
ಹಾ, ಮೈ ಚಂದ್ರಗುಪ್ತ ಅರಸನಂತ ಅಪ್ಪಿದ್ರ ಏನು ಬೆಂಕಿ ಹಚ್ಚುದು?
ಹಾ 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 ಅವೆಂತವ?
ಜನ್ಮ ಕೊಟ್ಟ ಮಗಳನ್ನ ನೋಡ್ಲಿಲ್ಲ, ಮಗಳನ್ನ ಕೆಡಿಸಿಬಿಟ್ಟ ನಿಮ್ಮ ಅಪ್ಪ.
ಹಾ ಅವ ಬಾಪ ಗಪ್ ಗಪ್ಪ ಬಡದಿ.
ಎಲ್ಲಿದು ಎಲ್ಲಿ ಅಪ್ಪನ ತಂದದಿ?
ಹಾ ಹಾ
ನೀವು ಅಪ್ಪ ಆಗಬೇಕಾದ್ರೂ ನಾ ಬೇಕ.
ಬೇಕಾ?
ನಾನು ಬಿಟ್ಟು ಅಪ್ಪ ಆಗ್ಯದ ನಮ್ಮ ಮನ್ಯಾಗ?
ಎಲ್ಲಿ ಆಗ್ಲಾಕ್ ಬರಂಗಿಲ್ಲ.
ನಾನು ಬಿಟ್ಟು ನಿನಗೆ ಅಪ್ಪ ಆಗ್ಲಕ್ಕ ಬಂದಿಲ್ಲ, ನಾ ಬಂದ ಬಳಕ ಅಪ್ಪ.
ಹಾ ಹಾ ಗಾಡಿ ಚಾಲು ಅಲ್ಲಿಂದ.
ಗಾಡಿ ಚಾಲೋ ಎಲ್ಲಿಂದ?
ಎಲ್ಲಿಂದ?
ನನ್ನ ಕಟ್ಕೊಳಕಿಂತ ಮೊದಲ ಸಸಾರ ಲೆಕ್ಕದಾಗಿಲ್ಲ ನೀ.
ಹಾ ಇಲ್ಲ,
ನನ್ನ ಕಟ್ಕೊಳಕಿಂತ ಮೊದಲು ನೀ ಲೆಕ್ಕದಾಗಿಲ್ಲ. ಕಟ್ಟಿ ಕೂತು ಕಾರ್ಬಾರ ಮಾಡ್ಲಕ್ಕ ಬಂದಿಲ್ಲ. ನಾಲ್ಕು ಮಂದಿ ಹಿರಿಯತನದೊಳಗೆ ನೀನು ಕರೆದಿಲ್ಲ, ಯಾವ ಚಾಜಕ್ಕೂ ಇಲ್ಲ.
ಯಾವ ಚಾರ್ಜಕ್ಕೂ ಇಲ್ಲ.
ಬರೇ ಒಂದು ಮದುವೆ ಹಂದ್ರದಾಗ ನೂಲು ಸುತ್ತಬೇಕಾದ್ರೆ ಮಗಿ ಹಿಡ್ಲಕ್ಕ ನಿನ್ನ ಮುಂದಕ್ಕೆ ಕರೆದಿಲ್ಲ.
ಹಾ ಹಾ ಮೊದಲ
ಏನ ನನ್ನ ಕಟ್ಕೊಳಕಿಂತ ಮೊದಲ ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯೋ ತನಕ, ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯೋ ತನಕ ನೀ ಕೊಟ್ಟಿರೋ ಮುತ್ತೋತನ ನೀ ಸಾಯೋ ತನಕ, ನಾ ಸಾಯೋ ತನಕ ಕಡಿ ತನಕ ಉಳ್ದಿಲ್ಲ ನಿಂದ.
ಹೆಂಗ? ಹಾ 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 ಹೆಂಗ?
ನಾ ಕೊಟ್ಟಿರೋದು ಕಡಿತನ, ನೀ ಕೊಟ್ಟಿರೋದು ನಡುತನ.
ಹಾ ಹೆಂಗ?
ಹಂಗಾಗಿರ್ಬಾರ್ದ ದಗದ. ಮನುಷ್ಯಾಗ ಮುತ್ತೋತನ ಕೊಡ್ತಂದ್ರ ಸಾಯು ತಕ ಉಳಿಬೇಕು.
ಹಾ ಹಾ
ನಾ ಕೊಟ್ಟದ ಮುತ್ತೋತನ ನಿನಗ ಸಾಯು ತಕ ಉಳ್ದೈತಿ ನೋಡ.
ಹಾ
ಮುಕ್ಕ ಮಾಡಿ ಕೊಟ್ಟಿಲ್ಲ ನಾ.
ಹೆಂಗ?
ತಳದಾಗೊಮ್ಮೆ ಏನು ಲಗ್ನ ಆಗೈತಿಲ್ಲ, ಮತ್ತೊಂದು ನೀ ಲಗ್ನ ಆದ್ರೂ ಸಹಿತ ಮುತ್ತೋತ ನಿನಗೆ ಉಳಿವಂಗ ಕೊಟ್ಟನ್ನೇ.
ಹಾ ಹಾ ಇವಂದ ಹೆಂಗ?
ಆದ್ರ ನಿಂದ ಹಂಗಿಲ್ಲ. ನೀ ನಡಬಾರ ಖಾಲಿಗೆ ಹೊಡೆದೆ ಅಂದ್ರ ಮುಗಿದ್ ಹೋತ ತಾ.
ಅಲ್ಲೇ ಮುಗೀತ್ ನೀನ್ ತಗದ.
ಅದಕ್ಕೆ ಈಗ ನಾವು ಒಂದು ಮಾತು ಕೇಳಿದೀವಿ ಅಂದ್ರ, ನಿಂದ ತಾಳಿತ್ತು, ನಿಂದ ಕಾಲುಂಗುರಿತ್ತು, ಒಂದು ಮಾತು ಅಂದಿ ನಮಗ.
ಏನತ್ತ? ಹಾ ಹಾ ಏನ?
ಏನಂತ ಹೇಳಿ, ನನ್ನ ತಾಳೈತಿ ಗಂಡ ಸತ್ತ ಬಳಕ ಇವೆಲ್ಲ ಹರಿತಾರ, ಕೊಳ್ಳಾಗಿನ ತಾಳಿ ಹರಿತಾರ, ಇವೆಲ್ಲ ಮಾಡ್ತಾರು, ನಮ್ಮ ಏನ ಹರಿತಾರು ಅಂತ ಕೇಳಿದಿ.
ಹಾ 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 ಕೇಳಿ.
ನಾನು ಹೊಳ್ಳಿ ಒಂದ ಒಂದು ಮಾತನ್ನಿ ಅಂದ್ರ,
ಏ ಹಂಗ ಬಿರ್ಸಿತ್ತಂದ್ರ ಅನ್ಬೇಡ.
ಏ ಇವ್ ಅಂದಾನಂದ್ರ ನಾ ಯಾಕೆ ಬಿಡ್ಬೇಕು, ಇವನು ಬಿಡಂಗೆ ಇಲ್ಲಿ ಅಂದ.
ಹಾ ಕೊಟ್ಟ ಕೀಲು ಉಚ್ಚ.
ಯಾಕಂದ್ರ ನೋಡತಮ್ಮ, ನಾನು ಏನು ಹರಿತಾರತ್ತ ನೀ ಕೇಳಿದಿ.
ಹಾ ಹಾ
ನಿಂದ ತಾಳಿತ್ತು, ನೀ ಸತ್ತ ಮೇಲತ್ತ ನಿನ್ನ ನೀ ಹರ್ಕೊಂಡದಿ, ನಮ್ಮ ಏನ
ಹಾ ನೀನು ಹಾ ಹಾ ನೀ ಅನ್ಬೇಡ ಅದನ್ನ,
ಹರ್ಕೊಂಡಿದತ್ತ ನಾವು ಅನ್ನಂಗಿಲ್ಲ, ನಾವು ಅನ್ನಂಗಿಲ್ಲ ಅದನ್ನ.
ಅನ್ಬೇಡ ಅದನ್ನ. ಹಾ ನೀ ಕಟ್ಟಿದಿ, ನೀ ಸಾಯಣ ನಿನ್ನ ಹೆಣದ ಮೇಲೆ ಹರಿದು ಒಗದು ಬಿಟ್ಟಿವ್ ನೀ ಅಂತ ನಿನಗೆ.
ಹರಿದು ಒಗದು ಬಿಟ್ಟದಿವು, ನಮ್ಮ ಏನ ತಗೊಂಡದಿ, ನಿಂದ ನೀತ್ತು ನಿಂದ ನೀ ತಗೊಂಡು ಹೋಗಿ.
ಹಾ ಏ ನಮ್ಮ ಏನ್ ನೀ ತಗೊಂಡಿಲ್ಲ. ಹಾ ಏನ?
ಮ ಇನ್ನೊಂದು ಮಾತು ಹೇಳ್ತಾನೆ ಕೇಳಿಲಿ, ತಾಳಿರೇ ಹೆಂಗ ನಿಂದಾಗತೈತಿ ಅದು?
ಹೆಂಗ?
ಪತ್ತಾರಂದೈತಿ ಅದ.
ಹಾ
ನೀ ಏನ ಬರ್ಬೇಕಾದ್ರ ತಂದಿ ಏನ ಸಂಗಾಟ?
ಹಾ ಹಾ
ತಾಳಿನೂ ಪತ್ತಾರ ಮನೆ ಅಂದ, ಕೂಕುಮ ಕುಬುಟಿಗ್ಯಾರ ಮನೆ ಅಂದ, ಬೆಳ್ಳಿನ ಪತ್ತಾರ ಮನೆ ಅಂದ, ನಿಂದ ಏನೈತಿ ಇದ್ರಾಗ?
ಹಾ ಹಾ ಹಾ
ಓಯ್
ಇವಂದು ಬರೇ ಬದ್ನಿಕಾಯಿ ಅಟ್ಟ.
ಎಲ್ಲ ನಾ ಮಾಡೇನ್ರಿ, ನನ್ನಿಂದ ಆಗೈತಿ, ಏನಾಗೈತಿ ತಮ್ಮ?
ಏನಾಗೈತಿ?
ಯಾನ್ಯಾನ ಕೇಳಿದಿ ವಿಷಯ ಬಿಡುಗಡೆ ಮಾಡ್ಕೋತ ಬರ್ಲಾಕತ್ತೀನಿ.
ಹಾ
ಹಾ, ಗಂಡ ಮೇಟಿಗಸ್ತಾನಂದಿ.
ಹಾ
ಗಂಡ ನೋಡು, ಬರೇ ಮನ್ಯಾಗ ಒಂದು ಹುಚ್ಚು ಗಂಡ ಐತಿ ಅಂದ್ರುನು ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಮಗ ಹೊರಗಿನ ಕಣ್ಣು ಎತ್ತಿ ನೋಡಿದ್ರ ಹುಚ್ಚು ಗಂಡ ಅಂತ ಗಂಡಗ ಸಿಟ್ಟು ಬರ್ತದ.
ಹಾ ಹಾ ಯಾಕೆ ಹೋದ್ ಕೇಳ್ದ ನಾವು.
ಯಾಕೋ ಮಗನ ನಾನು ಹೆಂಡತಿ ಕಡೆ ಯಾಕೆ ಭಾಳ ನೋಡ್ಲತ್ತಿದ್ದೀರ, ಹಗಲೆಲ್ಲ ಆತತಿ ಹುಚ್ಚು ಗಂಡ ಸಹಿತ.
ಹಾ ಇದು ಶಾಣೆ ಐತ್ ಖರೆ.
ಇದು ಗಂಡ ಹಂಗಲ್ರಿ, ಇದು ಶಾನ್ಯಾ ಗಂಡ.
ಹಾ
ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಹೆಂಡ್ತಿನ ಕೊಟ್ಟ ಬರೋ ಗಂಡ ಇದು. ಇದೇನು ನನ್ನ ಮೆಟ್ಟಿಗೆ ಹಸ್ತತಿಪ್ಪ ಇದು?
ಹಾ ಇದ್ಯಾರು ಮೇಟಿಗೆ ಹಸ್ತತಿ?
ಕೊಟ್ಟ ಬಂದದ ಪುರಾಣ ಲೇಖಿನ ದುರ್ಯೋಧನಗ ನಿನಗ ಆಸ್ತಿ ಅಂತಸ್ತ ವಸ್ತ್ರ ವೈಡೂರ್ಯ ಮುತ್ತರತ್ನ ಎಲ್ಲ ಸೋತ್ಕೊಂಡು ಕೂತಿದ್ದಿ, ರಾಜಕೀಯನ ಸೋತಿದ್ದಿ.
ಹಾ ಹಾ ಇಡೀ ರಾಜಕೀಯನ ಸೋತಿ. ಹಾ
ದುರ್ಯೋಧನಂದ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ಓ ಧರ್ಮ ನಿನ್ನ ಮನ್ಯಾಗಂದ.
ನಿನ್ನ ಮನ್ಯಾಗ
ಏನು ಕೇಳ್ತಿ ಕೇಳಂದಾಗ ಎಲ್ಲ ಸೋತದಿ, ನಿನ್ನ ಮನ್ಯಾಗ ಬೆಲೆ ಬಾಳು ವಸ್ತು ನಿನ್ನ ಹೆಣ್ತಿದಾಳ ತಂದು ಹಚ್ಚ ಪಗಡಿ ಆಟದಾಗ ಅಂದ.
ಎಲ್ಲ ಸೋತನಿ. ಹಾ ಹಾ ಅವನ್ ಅವನ ಮಾತು ಕೇಳಿ ಇವ್ ಹಚ್ಚಿದ,
ಅವ ತಂದು ಹಚ್ಚಂದ, ಮಾಡ್ಕೊಂಡು ಹೆಣ್ತೀನಿ ಓದ್ ಹಚ್ಚೇ ಬಿಟ್ಟ.
ಇವ್ ಹಚ್ಚಿದ, ನೀವು ಸೋತ.
ಇವ್ ಮೆಟ್ಟಿಗೆ ಹಚ್ತಾನ್ರಿ ಗಂಡ ಹೆಣ್ತಿ ಗಂಡ ನೀವು
ಯಾರ ಕೈಯಾರ ಕೊಟ್ಟು ಹೋಗವ?
ಯಾರ ಕೈಯಾಗ್ರ ಕೊಟ್ಟು ಹೋಗೋ ಕಂಪನಿ, ನೀ ನನ್ನ ಮೆಟ್ಟಿಗೆ ಹಚ್ತೀವ ತಂಗಳ ತುಕಡಿ?
ಹಾ
ನಾ ಭಾಳ ದೊಡ್ಡವ, ಏನ ಅಪ್ಪ ಭಾಳ ದೊಡ್ಡವ ಅಂದದಿ.
ಹಾ ಹಾ
ಎಳಿ ಎಳಿ ಬಿಚ್ಚಿ ಕೊಡ್ತಾನೆ ಕೇಳ ಸಣ್ಣಂಗೆ.
ಹೇ ನಡಿ ಸಣ್ಣಗೆ.